Document. In case if I am a party to the document, I must have to seek the relief of cancellation. Cancellation. If I am not a party to the document, the relief is non-est, illegal, not binding, is sufficient. Is sufficient. If I am a party to the document, I must have to pay the court fee on the market value of the property or the value mentioned in the document. If I am not a party to the document, I must have to pay the court fee, minimum court fee is case. And the third point is, if I am a party to the document, I must have to seek the relief only, seek the relief of cancellation within three years. Three years under Article fifty-eight. If I am not a party to the document, Article fifty-nine is applicable from the date of knowledge. So, ಇದಕ್ಕೆ ಈ ಎರಡೂ ಜಡ್ಜ್ಮೆಂಟ್ಸ್ ತುಂಬಾ ಇಂಪಾರ್ಟೆಂಟು. ಕ್ಯಾನ್ಸಲೇಷನ್ ನಾನ್ ಎಸ್ಟ್ ಯಾವಾಗ ಬರುತ್ತೆ ಅನ್ನೋದಕ್ಕೆ one is reported A R two thousand twenty Supreme Court, A R two thousand twenty Supreme Court, page ನಲವತ್ತು ನಲವತ್ತೇಳು, ನಲವತ್ತು ನಲವತ್ತೇಳು ಫುಲ್ ಬೆಂಚ್, ನಲವತ್ತು ನಲವತ್ತೇಳು full bench, full bench judgment, Deccan Paper Mills, Deccan Paper Mills versus Regency Mahavir Properties ಅಂತ, ರಿಜೆನ್ಸಿ ಮಹಾವೀರ್ ಪ್ರಾಪರ್ಟೀಸ್ ಅಂತ ಈ ಜಡ್ಜ್ಮೆಂಟ್ನಲ್ಲಿ ಕ್ಲಿಯರ್ ಆಗಿ ಹೇಳಿದ್ದಾರೆ ಯಾವಾಗ ಕ್ಯಾನ್ಸಲೇಷನ್ ಕೇಳಬೇಕು, ಯಾವಾಗ ಕೇಳಬಾರ್ದು, ಕೋರ್ಟ್ ಫೀಸ್ ಎಷ್ಟು ಕೊಡಬೇಕು, ಲಿಮಿಟೇಷನ್ ಎಷ್ಟು ಅಂತ. ಇದ್ರ ಇದ್ರ ಜೊತೆ ಇನ್ನೊಂದು ಇಂಪಾರ್ಟೆಂಟ್ ಜಡ್ಜ್ಮೆಂಟು ಇದಕ್ಕೆ ಸಂಬಂಧಪಟ್ಟಂತೆ two thousand ten part twelve, two thousand ten part twelve S C C page ನೂರ ಹನ್ನೆರಡು, ಪೇಜ್ ನೂರ ಹನ್ನೆರಡು. ಈ ಜಡ್ಜ್ಮೆಂಟ್ನಲ್ಲೂ ಸಹಿತ ಕ್ಯಾನ್ಸಲೇಷನ್ ಕೇಳಬೇಕೇ ಬೇಡವೇ, ಲಿಮಿಟೇಷನ್ ಎಷ್ಟು, ಕೋರ್ಟ್ ಫೀಸ್ ಎಷ್ಟು ಅನ್ನೋದಕ್ಕೆ ಹೇಳಿದ್ದಾರೆ ಈ ಜಡ್ಜ್ಮೆಂಟ್ನಲ್ಲಿ. ಸೊ ಇನ್ನು ಪಾರ್ಟಿಷನ್ ಸೂಟಲ್ಲಿ ರಿಜೆಕ್ಷನ್ ಆಫ್ ಕ್ಲೈಂಟ್ ಕೇಳ್ಬೋದಾ? ಕೇಳ್ಬೋದು. ಯಾವ ಯಾವ ಪ್ರಾವಿಷನ್ ಅಲ್ಲಿ ಕೇಳ್ಬೋದು ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. Order seven rule eleven A to D. Latest judgment ಇಲ್ಲಿ ಯಾರ ಕೇಳ್ತಾ ಇದ್ರು, ಓರಲ್ ಪಾರ್ಟಿಷನ್ ಬಗ್ಗೆ ಕೇಳ್ತಾ ಇದ್ರಿ. ಆ ಓರಲ್ ಪಾರ್ಟಿಷನ್ ಬಗ್ಗೆ ಒಂದು latest Supreme Court judgment reported in, sorry date ಹೇಳ್ಬಿಡ್ತೇನೆ, ಎರಡು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಬಂದಿದೆ ಸುಪ್ರೀಂ ಕೋರ್ಟಿಂದು. ಎರಡು ನಾಲ್ಕು ಇಪ್ಪತ್ತೈದು ಪಾರ್ಟಿಷನ್ ಸೂಟಲ್ಲಿ ರಿಜೆಕ್ಷನ್ ಆಫ್ ಕ್ಲೈಂಟ್ ಕೇಳಬಹುದು ಅನ್ನೋದಕ್ಕೆ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು, ಶ್ರೀಮತಿ ಉಮಾದೇವಿ ವರ್ಸಸ್ ಆನಂದ್ ಕುಮಾರ್ ಅಂತೇಳಿ. ಶ್ರೀಮತಿ ಉಮಾದೇವಿ versus Anand Kumar, oral partition acted upon. ಹೇಳಿದ್ರೆ ಯಾರು sir? Oral partition acted upon nineteen sixty ಏಯ್ಟ್ನಲ್ಲಿ oral partition ಆಗಿದೆ. ನೈನ್ಟೀನ್ ಸೆವೆಂಟಿ ಏಯ್ಟ್ನಲ್ಲಿ ಯಾರ್ಯಾರಿಗೆ ಬಂದಂಥ ಪ್ರಾಪರ್ಟಿನ some properties are been sold by the respective parties. Suit filed in the year of two thousand twenty three, plaint rejected as barred by law of limitation. Oral partition is acted upon. Oral partition ಅಂದ್ರೆ ಏನು, ಅದು ಹೇಗಿರಬೇಕು ಅಂತ ಹೇಳಿ ಈ ಜಡ್ಜ್ಮೆಂಟ್ ನಲ್ಲಿ ತುಂಬಾ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡಿದ್ದಾರೆ. ಹಾ, ಕನ್ಸ್ಟ್ರಕ್ಟಿವ್ ನೋಟಿಸ್ ಬಗ್ಗೆ ಹೇಳಿದ್ದಾರೆ. ಆಮೇಲೆ ಡೇಟ್ ಆಫ್ ಡಾಕ್ಯುಮೆಂಟ್ ಬಗ್ಗೆನೂ ಹೇಳಿದ್ದಾರೆ. ನೀವು ನಮಗೆ ಗೊತ್ತಿಲ್ಲ ಅಂತ ಹೇಳೋ ಹಾಗಿಲ್ಲ. ರಿಜಿಸ್ಟರ್ಡ್ ಡಾಕ್ಯುಮೆಂಟ್ ಇದೆ ಅಂದ ತಕ್ಷಣಕ್ಕೆ ಸೆಕ್ಷನ್ ತ್ರೀ ನಲ್ಲಿ constructive notice is it is from the date of document itself, not from the date of knowledge ಅಂತ ಈ ಕೇಸ್ನಲ್ಲಿ ಎನ್ಲೈಟನ್ ಮಾಡಿದ್ದಾರೆ. ಇದು ಒಂದು ಜಡ್ಜ್ಮೆಂಟ್ ಅನ್ನ ಓದಿದ್ರೆ ಸಾಕು, ರಿಜೆಕ್ಷನ್ ಆಫ್ ಪ್ಲೈಂಟ್ ಎಷ್ಟು ಜನ ನೀವು ಕೇಸ್ನಲ್ಲಿ ಹಾಕಬಹುದು ಅನ್ನೋದಕ್ಕೆ ಪಾರ್ಟಿಷನ್ ಸೂಟಲ್ಲಿ ಸಾಮಾನ್ಯವಾಗಿ ಹಾಕೋದಿಲ್ಲ. ಜುಡಿಷಿಯಲ್ ಆಫೀಸರ್ಸ್ ಅಷ್ಟೊಂದು ಸ್ಟ್ರೈನ್ ತಗೊಳ್ಳಲ್ಲ ರಿಜೆಕ್ಷನ್ ಆಫ್ ಪ್ಲೈಂಟ್ ಮಾಡಲಿಕ್ಕೆ. ಆದ್ರೆ ಸ್ಪೆಸಿಫಿಕ್ ಆಗಿ ಕೇಸ್ ನಾವು ಮೇಡ್ ಔಟ್ ಮಾಡಿದಾಗ ಹಾಕ್ತಾರೆ, ಮಾಡ್ತಾರೆ. ಹ್ಮ್ ಇದು ಪಾರ್ಟಿಷನ್ ಸೂಟ್ ಬಗ್ಗೆ ಆಯ್ತು. ಇನ್ನು ವಿಲ್ಲಿನಲ್ಲಿ ರಿಜೆಕ್ಷನ್ ಆಫ್ ಪ್ಲೈಂಟ್ಗೆ ಹಾಕ್ಬೋದಾ? ವಿಲ್ನಲ್ಲಿ will case ಸಂಬಂಧಪಟ್ಟಂತೆ it is one reported judgment of Supreme Court ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಹದಿನೈದು ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದು ಪಾರ್ಟಿಷನ್ಗೆ ಸಂಬಂಧಪಟ್ಟದ್ದು, ಇದು ವಿಲ್ಲಿಗೆ ಸಂಬಂಧಪಟ್ಟದ್ದು rejection of plaint. Nikhil Divyang Mehta, Nikhil Divyang Mehta versus Hitesh Sanghvi, Hitesh Sanghvi. ಈ ಜಡ್ಜ್ಮೆಂಟ್ನಲ್ಲಿ ಆಗಿರ್ತಕ್ಕಂಥದ್ದು ಇಷ್ಟೇ. A registered will in the year of two thousand twenty fourteen, registered will in the year of two thousand fourteen, suit filed in the year of two thousand eighteen. It is barred by law of limitation, plaint rejected, Article fifty-eight of the Limitation Act ಅಂತ ಹೇಳಿ ರಿಜೆಕ್ಟ್ ಮಾಡಿದ ಪ್ಲೈಂಟ್. ನಾವು ವಿಲ್ ಮೇಲೆ ಯಾವಾಗ ಬೇಕಾದರೂ ಡಿಕ್ಲರೇಷನ್ ಇಂಜಂಕ್ಷನ್ ಕೇಳಲಿಕ್ಕೆ ಆಗೋದಿಲ್ಲ. ಕೇಳಬೇಕಾದ್ರೂ ಸಹಿತ ನಾವು ನಮಗೆ ವಿಲ್ ಯಾವಾಗ ನಮ್ಮ ಕೈಗೆ ಬಂತು ಅಂತ ಹೇಳಿ ಕ್ಲಿಯರ್ ಕಟ್ ಆಗಿ will plaint ನಲ್ಲಿ ಹೇಳ್ದೆ ಹೋದ್ರೆ ಲಿಮಿಟೇಷನ್ ಅಲ್ಲಿಂದ ಪ್ರಾರಂಭ ಆಗುತ್ತೆ ಅಂತಕ್ಕಂಥ ಪಾಯಿಂಟ್ ಅನ್ನು ಇದರಲ್ಲಿ ಹೇಳ್ತಾನೆ ಅವನು. ಅವನು ಅಲ್ಲಿ ಬರೆದ್ಬಿಡ್ತಾನೆ ಈ ಕೇಸ್ನಲ್ಲಿ, ಪ್ಲೈಂಟ್ನಲ್ಲಿ, ನಮ್ಮ ಅಜ್ಜ ಇಂಥ ದಿವಸ ಸತ್ತ, ಸಾಯೋಕ್ಕಿಂತ ಎರಡು ವರ್ಷ ಮುಂಚೆ ನನಗೆ ವಿಲ್ ಕೊಟ್ಟು ಸತ್ತ ಅಂತ. ಅಲ್ಲಿಂದನೇ ಡೇಟ್ ಪ್ರಾರಂಭ ಆಯ್ತು, ನೀನು ಮೂರು ವರ್ಷದೊಳಗಾಗಿ ನೀನು ದಾವ ಹಾಕ್ಲಿಲ್ಲ ಡಿಕ್ಲರೇಷನ್ಗೆ, ಹೋಯ್ತು will. So ಅವಾಗ ಏನ್ ಮಾಡ್ಬೇಕು?
ಇಷ್ಟು ಕಷ್ಟ. ಪ್ಲೈಂಟ್ ಬರೆಯುವಾಗ ರಿಟನ್ ಸ್ಟೇಟ್ಮೆಂಟ್ನಲ್ಲಿ defendant is got liberty, any number of inconsistent plea defendant ತಗೋಬಹುದು. ಆದ್ರೆ plaintiff must stick on his plaint arguments ಅಷ್ಟೇ, ಮತ್ತೇನು ಮಾಡ್ಲಿಕ್ಕೆ ಬರೋದಿಲ್ಲ ಬರೋದಿಲ್ಲ. ಹಾಗಾಗಿ ಪ್ಲೈಂಟಿಫ್ ಸೈಡ್ ಅಡ್ವೊಕೇಟ್ಸು ನಾವು ದಾವ ಹಾಕುವಾಗ ಬಹಳ ಎಚ್ಚರಿಕೆಯಿಂದ ಇರಬೇಕು. ಇನ್ನೊಂದು ಪಾರ್ಟಿಷನ್ ಸೂಟ್ನಲ್ಲಿ ಪ್ಲೈಂಟ್ ರಿಜೆಕ್ಟ್ ಆಗಿರ್ತಕ್ಕಂಥದ್ದು B S Jairam versus Shweta ಅಂತ. ಇದು ಕರ್ನಾಟಕ ಹೈಕೋರ್ಟಿನ ಜಡ್ಜ್ಮೆಂಟು ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗಿದೆ. ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಆಗಿರ್ತಕ್ಕಂಥ ಜಡ್ಜ್ಮೆಂಟು. ಇದರಲ್ಲೂ ಸಹಿತ ಪಾರ್ಟಿಷನ್ ಸೂಟ್ನಲ್ಲಿ ರಿಜೆಕ್ಷನ್ ಆಫ್ ಪ್ಲೈಂಟ್ ಹಾಕಿದ್ದಾರೆ, ಪ್ಲೈಂಟು ರಿಜೆಕ್ಟ್ ಆಗಿದೆ. ಕೇಸ್ ನಂಬರ್ ಸಿಗಲಿಲ್ಲ, ಪಾರ್ಟೀಸ್ ಹೆಸರು ಹೊಡೆದ್ರೆ ಸಾಕು ಸಿಗ್ತದೆ. B S Jairam versus Shweta ಏಳು ಮೂರು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಬಂದಿದೆ. B S Jairam versus Shweta. Partition ಆಯಿತು, ವಿಲ್ಲಿಂದ ಆಯಿತು. ಇನ್ನು ಸೇಲ್ ಡೀಡ್, ಸೇಲ್ ಡೀಡ್ ಕೇಸ್ನಲ್ಲಿ ರಿಜೆಕ್ಷನ್ ಆಫ್ ಪ್ಲೈಂಟ್ಗೆ reported judgment two thousand twenty three part eight S C C two thousand twenty eight part eight sorry part sorry two thousand twenty three part five sorry part five S C R S C R page five eight nine page five eight nine. Rami Shetty Rami Shetty Venkatanna versus Jamal Saheb. Rami Shetty Venkatanna versus Jamal Saheb. ಇದು ರಿಜಿಸ್ಟರ್ಡ್ ಸೇಲ್ ಡೀಡ್ ಸಂಬಂಧಪಟ್ಟಂತೆ ಆಗಿರ್ತಕ್ಕಂಥ ಕೇಸು. ಇದರಲ್ಲೂ ಸಹಿತ ಟೂ ತೌಸಂಡ್ ನೈನಲ್ಲಿ ರಿಜಿಸ್ಟರ್ಡ್ ಸೇಲ್ ಡೀಡ್ ಬರ್ಕೊಡ್ತಾನೆ. ಟೂ ತೌಸಂಡ್ ನೈನಲ್ಲಿ ಟೂ ತೌಸಂಡ್ ಟ್ವೆಲ್ವ್ನಲ್ಲಿ ಪಾರ್ಟಿ ಸೂಟ್ ಹಾಕ್ತಾರೆ ಕ್ಯಾನ್ಸಲೇಷನ್ಗೆ, barred by law of limitation ಅಂತ ಹೇಳಿ ಕ್ಲೈಂಟ್ ರಿಜೆಕ್ಟ್ ಆಗಿದೆ. ಸೊ ನಾನು ಈ ಪಾರ್ಟಿಷನ್ ಕೇಸ್ಗಳಲ್ಲಿ ರಿಜೆಕ್ಷನ್ ಆಫ್ ಕ್ಲೈಂಟ್ ಬಗ್ಗೆ ಸುಮಾರು ಒಂದು ಹದಿನೇಳು ಕೇಸ್ಗಳನ್ನು ಬರ್ತಿದ್ದೀನಿ. ಇದರಲ್ಲಿ ದಯವಿಟ್ಟು ಆಮೇಲೆ ಸ್ವಲ್ಪ ಜೆರಾಕ್ಸ್ ಮಾಡ್ಕೊಂಡು ಉಪಯೋಗ ಮಾಡ್ಕೊಳ್ಳಿ, ಸಿಗ್ತದೆ. ಎಲ್ಲ ಕೇಸ್ಗಳಿಗೆ ಸಂಬಂಧಪಟ್ಟಂತೆ ಇದೆ. ನೀವು ಶಾರ್ಟ್ ಟೈಮ್ ನನಗೆ ಕೊಟ್ಟಿರೋದ್ರಿಂದ ಸ್ವಲ್ಪ ಸ್ವಲ್ಪನೇ ಹೇಳ್ತಾ ಹೋಗ್ತಾ ಇದ್ದೀನಿ ಅಷ್ಟೇ. ಈಗ ನೆಕ್ಸ್ಟ್ ಕ್ವಶನ್ is succession ಆ್ಯಕ್ಟ್ನಲ್ಲಿ ಪಾರ್ಟಿಷನ್ ಸೂಟಲ್ಲಿ ಕಾಂಪ್ರಮೈಸ್ ಆದಮೇಲೆ, ಪಾರ್ಟಿಷನ್ ಸೂಟ್ನಲ್ಲಿ ಕಾಂಪ್ರಮೈಸ್ ಆಯಿತು, ಕಾಂಪ್ರಮೈಸ್ ಡಿಕ್ರಿನೂ ಆಗೋಯ್ತು. ಆ ಕಾಂಪ್ರಮೈಸ್ ಡಿಕ್ರಿಯನ್ನು ಚಾಲೆಂಜ್ ಮಾಡಿ ಸೂಟ್ನಲ್ಲಿ ಪಾರ್ಟಿ ಅಲ್ಲದೇ ಇರುವವರು ಮತ್ತು ಸೂಟ್ನಲ್ಲಿ ಪಾರ್ಟಿ ಇರುವವರು by way of filing suit challenge ಮಾಡ್ಬೋದಾ?
ಅದು ತಪ್ಪು, ಅದು ಮೋಸ, ಅದರಲ್ಲಿ ನಮಗೆ ಈಕ್ವಲ್ ಶೇರ್ ಕೊಡಲಿಲ್ಲ, ಬೇರೆ ಯಾವುದೋ ಕಾರಣಕ್ಕೋಸ್ಕರ ಸೈನ್ ಮಾಡಿಸ್ಕೊಂಡ್ರು, ಇಷ್ಟೆಲ್ಲ ಕಾರಣಗಳನ್ನು ಹೇಳಿ ಮಾಡಬಹುದಾ? ನೋಡಿ, Order twenty three three A, Order twenty three rule three A C P ಸಿಯಲ್ಲಿ ಯಾವುದೇ ಕಾರಣಕ್ಕೂ ಕಾಂಪ್ರಮೈಸ್ ಡಿಕ್ರಿಯನ್ನ ಚಾಲೆಂಜ್ ಮಾಡಿ ಸೂಟ್ ಹಾಕ್ಲಿಕ್ಕೆ ಬರೋದಿಲ್ಲ, ಸೂಟ್ ಹಾಕ್ಲಿಕ್ಕೆ ಬರಲ್ಲ. Even if is a party or a not party. ಯಾವ ಕೋರ್ಟ್ ಜಡ್ಜ್ಮೆಂಟ್ ಅಂಡ್ ಡಿಕ್ರಿಯನ್ನ ಗ್ರಾಂಟ್ ಮಾಡಿರುತ್ತೋ, ಯಾವ ಕೋರ್ಟ್ನಲ್ಲಿ ಕಾಂಪ್ರಮೈಸ್ ಆಗಿರುತ್ತೋ ಅದೇ ಕೋರ್ಟಿಗೆ ನಾವು ಮಿಸ್ ಹಾಕಬೇಕು ಅಂತಿದೆ, ಮಿಸ್ಲೇನಿಯಸ್ ಪಿಟಿಷನ್ ಹಾಕಬೇಕು ಅಂತಿದೆ. So one two judgments, reported judgments in respect of this aspect is concerned. Basavaraj versus Indira, Supreme ಕೋರ್ಟಿನ ಜಡ್ಜ್ಮೆಂಟು, ಕ್ಲೈಂಟ್ ರಿಜೆಕ್ಟ್ ಆಗಿ ಹೋಗಿದೆ ಇದು. Basavaraj versus Indira, civil appeal number ಇಪ್ಪತ್ತೆಂಟು ಎಂಬತ್ತಾರು ಎರಡು ಸಾವಿರದ ಹನ್ನೆರಡು, ಸಿವಿಲ್ ಅಪೀಲ್ ನಂಬರ್ ಇಪ್ಪತ್ತೆಂಟು ಎಂಬತ್ತಾರು ಎರಡು ಸಾವಿರದ ಹನ್ನೆರಡು. ಜಡ್ಜ್ಮೆಂಟ್ ಡೇಟ್ ಬಂದ್ಬಿಟ್ಟು ಇಪ್ಪತ್ತೊಂಬತ್ತು ಎರಡು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ. Challenging compromise decree. Can a partition suit proceeded when a prior settlement exist? Suit not maintainable, client rejected. ಆನಂತರ ಇನ್ನು ಎರಡು ಜಡ್ಜ್ಮೆಂಟ್ಸು, ಪಾರ್ಟಿ ಅಲ್ಲದೆ ಇರೋನು ಸಹಿತ ಸೂಟನ್ನು ಹಾಕ್ಲಿಕ್ಕೆ ಬರೋದಿಲ್ಲ ಅನ್ನೋದಕ್ಕೆ reported two thousand twenty two S C C, two thousand twenty two S C C part five page ಏಳ್ನೂರ ಮೂವತ್ತಾರು, ಪೇಜ್ ಏಳ್ನೂರ ಮೂವತ್ತಾರು. ಇನ್ನೂ ಒಂದು ಟೂ ತೌಸಂಡ್ ಟ್ವೆಂಟಿ ಅದು ಬಸ್ ಸಿಗ್ತದಲ್ಲ ನಿಮಗೆ, ಸಿಗೋದಿಲ್ವಾ? Surya Developers versus Shailesh Prasad, Surya Developers versus Shailesh Prasad ಅಂತ. ಇನ್ನೊಂದು two thousand twenty part six S C C, two thousand twenty part six S C C page ಆರುನೂರ ಇಪ್ಪತ್ತೊಂಬತ್ತು, ತ್ರಿಲೋಕ್ನಾಥ್ ವರ್ಸಸ್ ಅನಿರುದ್ಧ್ ಸಿಂಗ್ ಅಂತ. Stranger has no right to question the compromise decree by filing separate suit. He has to apply before the same court which granted the compromise decree. So, independent suit is barred to challenge the judgment and decree of a compromise.
Not binding ಅಂತ ಏನು ಕೇಳಲಿಕ್ಕೆ ಬರಲ್ಲ, ನೀವು ಮಿಸ್ ಹಾಕ್ಬೇಕು. Not binding ಅಂತ ಮಿಸ್ ಹಾಕಿದ್ರೆ ಆಯ್ತು ಅಷ್ಟೇ. ಹಾ, ಪಾರ್ಟಿ ಅಲ್ಲ ಅಂದ್ರೂ ಅಷ್ಟೇ ಬರೋದಿಲ್ಲ. ಅದನ್ನ ಹೇಳಿದೆ ನಾನೀಗ. Even a not you are not a party or you are a party, you are right to file a suit, independent suit. ಅದೇ ಕೋರ್ಟಿಗೆ ಹೋಗಿ ನಿಮ್ಗೆ ಕೋರ್ಟ್ ಫೀಸ್ ಇರೋದಿಲ್ಲಲ್ಲ. If you are not a party, from the date of knowledge. If you are a party, that is from the date of compromise decree. ಅಷ್ಟು ಸಿಂಪಲ್. ಕೋರ್ಟ್ ಫೀಸ್ ಇರೋದಿಲ್ಲ, ಎಂಥದ್ದು ಇರೋದಿಲ್ಲ, ಇಮಿಡಿಯೇಟ್ ಆಗಿ ಕ್ಯಾನ್ಸಲ್ ಆಗಿ ಹೋಗ್ತದೆ. ನೀವು ಸಪ್ರೇಟ್ ಸೂಟ್ ಹಾಕಿ ಮತ್ತಲ್ಲಿ ಅವರೆಲ್ಲರನ್ನೂ ಪಾರ್ಟಿ ಮಾಡಿ ಅದು ಕಷ್ಟ. ಸೊ ಈಗ limitation to challenge the alienation made by karta, manager, guardian, ಇವರು ಯಾವ್ಯಾವಾಗ ಕ್ಯಾನ್ಸಲೇಷನ್ ಕೇಳಬೇಕು, ಅವ್ರಿಗೆ ಲಿಮಿಟೇಷನ್ ಎಷ್ಟು ಅನ್ನೋದಕ್ಕೆ ಫಸ್ಟ್ ಬಂದು Article fifty eight. Article fifty eight challenge the alienation, challenge the alienation made by a party to the document. Challenge the alienation made by a document. Limitation is three years. Limitation is three years. ಈಗ ತಾನೇ ನಾನು ಎರಡು ಜಡ್ಜ್ಮೆಂಟ್ಸ್ಗಳನ್ನ ಹೇಳಿದೆ, two thousand twenty S C C ಮತ್ತು two thousand ten S C C. ಆ ಎರಡು ಜಡ್ಜ್ಮೆಂಟ್ಸ್ಗಳಲ್ಲೂ ಸಹಿತ ಈ limitation to challenge the judgment, sorry, alienation made by a party to the document ಅನ್ನೋದ್ರ ಬಗ್ಗೆ ಫಿಫ್ಟಿ ಏಟ್ ಬಗ್ಗೆ ಹೇಳ್ತಾರೆ. Article fifty nine, Article fifty nine ಮತ್ತು ಫಿಫ್ಟಿ ಏಟ್ ಇರ್ತಕ್ಕಂಥ ವ್ಯತ್ಯಾಸ ಇಷ್ಟೇ. Article fifty eight is applicable only party to the document. Article fifty nine is applicable only in case of fraud, misrepresentation, coercion and undue influence, undue influence. ಆಗ limitation is three years from the date of misrepresentation. ಯಾವಾಗ ಅಂತ ಗೊತ್ತಾತೋ ಅಲ್ಲಿಂದ ಅಂತ ಹೇಳಿ ಆಕ್ಟ್ ಮಾಡ್ತಾರೆ. ಇನ್ನು Article sixty of Limitation Act ನಲ್ಲಿ alienation made by guardian of a minor property.